ಸಿಲಿಕಾನ್ ಸಿಟಿ ರಸ್ತೆ ಗುಂಡಿ ವಿಚಾರಕ್ಕೆ ಜಟಾಪಟಿ ಜೋರಾಗಿದೆ. ಸಿಎಂ ಡಿಸಿಎಂ ಭೇಟಿಯಾಗಿದ್ದಾರೆ ಉದ್ಯಮಿ kiran mazumdar shaw. ಮೊದಲು ಡಿಕೆಶಿ ಅವರನ್ನು ಭೇಟಿಯಾಗಿರೋದು kiran mazumdar shaw. DCM DKShi ಅವರೊಂದಿಗೆ 45 ನಿಮಿಷಗಳ ಕಾಲ ಮಾತುಕತೆ ನಡೆಸಿದ್ದಾರೆ. ಇದೇ ಗುಂಡಿ ವಿಚಾರ ಇದನ್ನು ಸಾಮಾಜಿಕ ಮಾಧ್ಯಮದಲ್ಲಿ ಹೇಳಿಬಿಟ್ರು, ಹೇಳಿಕೆ ಕೊಟ್ಟುಬಿಟ್ರು, ಇಷ್ಟ ಇದ್ದವ್ರು ಇರಿ, ಕಷ್ಟ ಆದವ್ರು ಹೋಗಿ, ಇದೆಲ್ಲ ಬಂತಲ್ಲ DCM ಮತ್ತು ಉದ್ಯಮಿಗಳ ನಡುವೆ. ಇಷ್ಟ ಇದ್ದರೆ ಇರ್ರಿ ಬೆಂಗಳೂರಲ್ಲಿ, ಕಷ್ಟ ಆದರೆ ಹೋಗಿ ಅಂತೆಲ್ಲ ಆಗಿತ್ತು. ಇದೀಗ ಖುದ್ದು kiran mazumdar shaw ಬಂದಿದ್ದಾರೆ dkshi ಅವರನ್ನ ಭೇಟಿ ಮಾಡಬೇಕು ಅಂತ. ಮುಕ್ಕಾಲು ಗಂಟೆ ಮಾತಾಡಿದ್ದಾರೆ. ಬೆಂಗಳೂರಿನ ರಸ್ತೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಸಲಹೆಗಳನ್ನು ಕೊಟ್ಟಿದ್ದಾರೆ ಉದ್ಯಮಿ. dkshi ಬಳಿಕ ಸಿಎಂ ಅವರನ್ನ ಭೇಟಿಯಾಗಿದ್ದಾರೆ kiran mazumdar shaw ಅವರು. ಕಾವೇರಿ ನಿವಾಸದಲ್ಲಿ ಸಿಎಂ ಸಿದ್ದರಾಮಯ್ಯ ಅವರನ್ನ ಭೇಟಿಯಾಗಿ ಚರ್ಚೆ ಮಾಡಿದ್ದಾರೆ. ಮೊನ್ನೆ ರಸ್ತೆ ಗುಂಡಿ ವಿಚಾರಕ್ಕೆ ಸರ್ಕಾರವನ್ನು ಟೀಕೆ ಮಾಡಿದ್ರು ಮಜುಂದಾರ್ ಶಾ ಅವರು. ಎಕ್ಸ್ ಖಾತೆಯಲ್ಲಿ ಅಸಮಾಧಾನ ಹೊರಹಾಕಿದ್ರು. ಬಯೋಕಾನ್ ಮುಖ್ಯಸ್ಥೆ ಮೂಲ ಸೌಕರ್ಯದ ಬಗ್ಗೆ ಧ್ವನಿ ಎತ್ತಿದ್ರು kiran mazumdar shaw. ಅವರ ಭೇಟಿ ವಿಚಾರಕ್ಕೆ ಸಂಬಂಧಪಟ್ಟಂತೆ dk shivakumar ಪ್ರತಿಕ್ರಿಯೆ ಕೊಟ್ಟಿದ್ದಾರೆ. ಅವರನ್ನು ಭೇಟಿಯಾಗಿ ಸಂತೋಷ ಆಯಿತು ನನಗೆ, ಜಾಲತಾಣದಲ್ಲಿ ಪೋಸ್ಟ್ ಮಾಡಿದ್ದಾರೆ DCM dk shivakumar ಅವರು.